ನೋಡಿ, ಎರಡು ಎಕರೆ ಹದಿನೈದು ಕುಂಟೆ, ಚೆನ್ನಾಗಿದೆ. ಫುಲ್ ಇದು ಖರಾಬೆ ಒಂದು ಎಕರೆ ಇದೆ. ಮೂರು ಎಕರೆ ಹದಿನೈದು ಕುಂಟೆ, ಆರ್ ಟಿ ಸಿ ಬಂದು ಎರಡು ಎಕರೆ ಹದಿನೈದು ಕುಂಟೆ. ಚೆನ್ನಾಗಿದೆ. ಎಡ್ಜು, ನೀಲಗಿರಿ ಎಡ್ಜು. ಒಂದು ಮಿಷಿನ್ ಮನೆ ಇದೆ, ಅದು ಸೇರಿ. ನೋಡಿ, ಅದೇ ರೋಡು. ರೋಡ್ ಬಂದು ಸಬ್ ರೋಡು, ಚೆನ್ನಾಗಿದೆ. ರೆಡ್ ಸಾಯಿಲು. ಟೋಟಲ್ ಮೂರು ಎಕರೆ ಹದಿನೈದು ಕುಂಟೆ, ಆರ್ ಟಿ ಸಿ ಬಂದು ಎರಡು ಎಕರೆ ಹದಿನೈದು ಕುಂಟೆ.